ರಾಜ್ಯನೇ ಇವತ್ತು chickballapur ದ ಕಡೆ ತಿರುಗಿ ನೋಡುವ ರೀತಿ ಕೆಲಸ ಮಾಡ್ತಾ ಇದೆ. ನಾಲ್ಕು ಲೈಟ್ ಹಾಕಿ ಶೋ ಮಾಡಿ ಯಾವುದೋ ಉತ್ಸವ ಅಂತ ಮಾಡುವಂಥದ್ದು ಅದು ಐತಿಹಾಸಿಕ ಕಾರ್ಯಕ್ರಮ ಆಗೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಜೀವಗಳು ಉಳಿಸ್ತಾ ಇದ್ದಾರಲ್ಲ, ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ ಅಂತ. ನಮಸ್ಕಾರ, ನನ್ನ ಹೆಸರು ಹಮೀಮ್, chickballapur ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ಮಾತಾಡ್ತೀನಿ. ಬಗ್ಗೆ ಕಾಳಜಿ ಹಾಗೂ ಜನಪರ ಕಾರ್ಯಗಳಿಗೆ ಮತ್ತೊಂದು ಹೆಸರೇ ಅದು pradeepeshwar. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, chickballapur ವಿಧಾನಸಭಾ ಕ್ಷೇತ್ರದ ಶಾಸಕರಾದಾಗಿಂದಾನೂ ಅಷ್ಟೇ chickballapur ವಿಧಾನಸಭಾ ಕ್ಷೇತ್ರದಲ್ಲಿ ವಿನೂತನ ರೀತಿಯ ಕಾರ್ಯಕ್ರಮಗಳನ್ನು ತಗೊಂಬಂದು ಇವತ್ತು ಕಾರ್ಯಕ್ರಮಗಳು ಮಾಡ್ತಾರೆ. ಇವತ್ತು ಹೊಸದಾಗಿ ಇವತ್ತು ನೋಡ್ಬೋದು, ನಮ್ಮ ಅಮ್ಮ ಕ್ಲಿನಿಕ್ ಇವತ್ತು ಈ ಮಂಚೇನಹಳ್ಳಿ ತಾಲೂಕಿನ ಹೊರವಣಿ ಗ್ರಾಮದಲ್ಲಿ ಉದ್ಘಾಟನೆ ಮಾಡೋರೆ. ಒಳ್ಳೆ ಸೇವೆ ಇಲ್ಲಿ ಇಲ್ಲಿರುವಂಥ ಜನರು ಹೇಳ್ತಾರೆ, ನಾವು ಇಷ್ಟು ದಿನ ಏನಾದರೂ ಒಂದು ಚಿಕಿತ್ಸೆ ಪಡಬೇಕಾಗಿದ್ರೆ ಮಂಚೇನಹಳ್ಳಿಗೆ ಹೋಗ್ಬೇಕಾಗಿತ್ತು, ಅಥವಾ ಇಲ್ಲಾಂದರೆ chickballapur ಜಿಲ್ಲಾ ಆಸ್ಪತ್ರೆಗೆ ಕಳಿಸ್ತಾ ಇದ್ರು, ಅಲ್ಲಿಗೋಗಿ ಸೇವೆ ಪಡಿಬೇಕಾಗಿತ್ತು. ಅದು ಸಿಕ್ಕಿರುವಂಥದ್ದು ನಮ್ಮ ಪುಣ್ಯ. ನಮ್ಮ ಊರಿಗೆ ಇವತ್ತು ಆಸ್ಪತ್ರೆ ಬಂದು ಬಂದು ಇಲ್ಲೇ ಚೆಕಪ್ ಮಾಡ್ತಾರೆ ಅಂತೇಳ್ಬಿಟ್ಟು ತುಂಬ ಸಂತೋಷ ಪಡ್ತಾರೆ. ಅದೇ ರೀತಿ ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಅಮ್ಮ ಆಂಬುಲೆನ್ಸ್, ಅಮ್ಮ ಆಂಬುಲೆನ್ಸ್ ಸೇವೆ ಕೂಡ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಇವತ್ತು ರಾಜ್ಯನೇ ಇವತ್ತು chickballapur ದ ಕಡೆ ತಿರುಗಿ ನೋಡುವ ರೀತಿ ಕೆಲಸ ಮಾಡ್ತಾ ಇದೆ. ಮೊನ್ನೆ ನೋಡಬೇಕು, ಹತ್ತು ಸಾವಿರ ಜೀವಗಳನ್ನ ಉಳಿಸುವಂಥ ಕೆಲಸ ಅಮ್ಮ ಆಂಬುಲೆನ್ಸ್ ಮಾಡಿದೆ. ಅದಕ್ಕಾಗಿ ನಾನು ಶಾಸಕರಿಗೆ ಧನ್ಯವಾದ ತಿಳಿಸ್ತೀನಿ. ಅದೇ ರೀತಿ ಅಮ್ಮ ಆಂಬುಲೆನ್ಸ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಸಿಬ್ಬಂದಿ ವರ್ಗದವ್ರು ಕೂಡ ನಾನು ಧನ್ಯವಾದ ಹೇಳ್ತೀನಿ. ಒಂದು ಜೀವದ ಮೇಲೆ ಇಡೀ ಕುಟುಂಬನೇ ನಿಂತ್ಕೊಂಡಿರುತ್ತೆ. ಅಂಥದ್ರಲ್ಲಿ ಇವತ್ತು ಹತ್ತು ಸಾವಿರ ಜೀವ ಉಳಿಸೋರಂದರೆ ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾಲ್ಕು ಲೈಟ್ ಹಾಕಿ ಶೋ ಮಾಡಿ ಯಾವುದೋ ಉತ್ಸವ ಅಂತ ಮಾಡುವಂಥದ್ದು ಅದು ಐತಿಹಾಸಿಕ ಕಾರ್ಯಕ್ರಮ ಆಗೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಜೀವಗಳು ಉಳಿಸ್ತಾ ಇದ್ದಾರಲ್ಲ, ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ. ಇಡೀ ರಾಜ್ಯದ ಜನ ಇವತ್ತು ನಮ್ಮ chickballapur ವಿಧಾನಸಭಾ ಕ್ಷೇತ್ರದ ಜನ ಇವತ್ತು ಮಾತಾಡ್ತಾರೆ. ಇದೇ ರೀತಿ ಶಾಸಕರ ಕೆಲಸಗಳು ಮುಂದುವರಿಯಲಿ. ಶಾಸಕರಿಗೆ ಮತ್ತೊಂದು ಬಾರಿ ಧನ್ಯವಾದ.